ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ DR.MAHANTESH, ಮುಖ್ಯ ಪಶು ವೈದ್ಯಾಧಿಕಾರಿ. ಇವತ್ತು ಒಂದು ಎಮ್ಮೆಯಲ್ಲಿ ಕಣ್ಣಿನ ತೊಂದರೆಯ ಒಂದು ವಿಸಿಟ್ಗೋಸ್ಕರ ಬಂದಿದ್ದೀನಿ. ಈ ಕಣ್ಣಿನ ತೊಂದರೆಗೆ ಕಾರಣ ಏನು, ಇದರಿಂದ ಎಮ್ಮೆಯ ಕಣ್ಣಲ್ಲಿ ಯಾವ ರೀತಿ ತೊಂದರೆಗಳು ಆಗುತ್ತೆ ಮತ್ತು ಇದಕ್ಕೆ ಸೂಕ್ತ ಚಿಕಿತ್ಸೆ ಏನು ನಾನು ಫಾಲೋ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗ್ತೀನಿ, ಬನ್ನಿ. ಸನ್ಮಿತ್ರರೇ, ಈ ಎಮ್ಮೆಯ ಬಲಗಣ್ಣನ್ನು ಗಮನಿಸಿ. ಕಣ್ಣಿನ ಮೇಲ್ಭಾಗದಿಂದ ಒಂದು ಸ್ವೆಲ್ಲಿಂಗ್ ಕಾಣ್ತಾ ಇದೆ. ಇದಕ್ಕೆ ನಾವು ಇಂಗ್ಲೀಷಲ್ಲಿ Chemosis ಅಥವಾ Conjunctivitis ಅಂತ ಕರಿತೇವೆ. ಈ ರೀತಿಯಾದಂಥ ತೊಂದರೆಗಳಲ್ಲಿ ಜಾನುವಾರು ನೋಡೋಕ್ಕೆ ಆರೋಗ್ಯವಾಗಿರುತ್ತೆ, ಆಹಾರವನ್ನು ಸರಿಯಾಗಿ ತಗೊಳ್ತಾ ಇರುತ್ತೆ. ಆದರೆ ಈ ಸ್ವೆಲ್ಲಿಂಗ್ ಸ್ವಲ್ಪ ಮಟ್ಟಿಗೆ ಕೆಲವೊಂದು ಜಾನುವಾರುಗಳಲ್ಲಿ ಸಣ್ಣ ಪ್ರಮಾಣದಲ್ಲಿರ್ಬೋದು ಅಥವಾ ಕೆಲವೊಂದು ಜಾನುವಾರುಗಳಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು. ಸೊ ಆ ಕಣ್ಣಿಂದ ವಾಟರಿ ಡಿಸ್ಚಾರ್ಜ್ ಕೂಡ ಬರ್ತಾ ಇರ್ಬೋದು. ಈ ಥರನಾದಂಥ ತೊಂದರೆ ಒಂದೇ ಕಣ್ಣಿಗೂ ಅಫೆಕ್ಟ್ ಆಗಿರ್ಬೋದು ಅಥವಾ ಎರಡು ಕಣ್ಣಿಗಳಲ್ಲೂ ಸಹ ಈ ತೊಂದರೆ ಕಾಣಬಹುದು. ಈ ಥರನಾದ Chemosis ಅಥವಾ Conjunctivitis ಅಂತ ಏನು ಹೇಳ್ತೀವಲ್ಲ, ಇದು Allergy ಯಿಂದ ಆಗ್ಬೋದು. ಸರ್ಟನ್ ಅಲರ್ಜೆನ್ಸ್ ಈ ಥರನಾದಂಥ ತೊಂದರೆಗಳನ್ನು ತಂದೊಡ್ಬಹುದು. ಕೆಲವೊಂದಿಷ್ಟು ಇನ್ಫೆಕ್ಷಿಯಸ್ ಆರ್ಗ್ಯಾನಿಸಮ್ಸ್, ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳಿಂದನೂ ಈ ಥರನಾದಂಥ ತೊಂದರೆ ಕಾಣ್ಬೋದು. ಇನ್ಸೆಕ್ಟ್ ಬೈಟ್, ಕೆಲವೊಂದು ಹುಳ ಹುಪ್ಪಟೆಗಳು ಕಡಿಯೋದ್ರಿಂದನೂ ಈ ಥರನಾದಂಥ ತೊಂದರೆ ಬರ್ಬೋದು. ಅಥವಾ ಈ ಜಾನುವಾರುಗಳಿಗೆ ಕೊಡುವ ಆಹಾರದಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಆದರೂ ಸಹ ಈ ಥರನಾದಂಥ ತೊಂದರೆ ಕಾಣ್ಬರುತ್ತೆ. ಅಂತೆಯೇ ಜಾನುವಾರುಗಳಲ್ಲಿ ಬಳಸುವ ಕೆಲವೊಂದಿಷ್ಟು ಮೆಡಿಸಿನ್ಸ್ಗಳ ಸೈಡ್ ಇಫೆಕ್ಟಿಂದನೂ ಈ ತೊಂದರೆ ಬರ್ಬೋದು. ಹಾಗೆ ಕಣ್ಣಿಗೆ ಬಲವಾದ ಪೆಟ್ಟು ಬಿದ್ದಾಗ, Trauma ಆದಾಗೂ ಸಹ ಈ ಥರನಾದ ಕೀಮೋಸಿಸ್ಸು ಕಂಡುಬರುತ್ತೆ. ಅಥವಾ ಇನ್ಫೆಕ್ಷಿಯಸ್ ಬೊವೈನ್ ಕೆರಟೋಕಂಜಕ್ಟಿವೈಟಿಸ್ ಅಂತ ಜಾನುವಾರುಗಳಲ್ಲಿ, ವಿಶೇಷವಾಗಿ ಎಮ್ಮೆಗಳಲ್ಲಿ Infection ಆಗುತ್ತೆ. ಈ ಟೈಮಲ್ಲೂ ಸಹ ಇದು ಒಂದು ಸಿಂಪ್ಟಮ್ ಆಗಿಯೂ ಸಹ ಕಾಣ್ಬೋದು. ಅಂದಹಾಗೆ ಈ ಕೀಮೋಸಿಸಲ್ಲಿ ಸಿಂಪ್ಟಮ್ಸ್ ಏನೇನಿರುತ್ತೆ ಅಂದರೆ, ಆ ಭಾಗದಲ್ಲಿ ಸ್ವೆಲ್ಲಿಂಗ್ ಇರುತ್ತೆ, hyperemia, redness of the part ಇರುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ ಆ ಕಣ್ಣ ಹತ್ರ. ಹಾಗೆಯೇ ಕಣ್ಣಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಸಹ ಬರ್ತಿರ್ಬೋದು. ಹಾಗೆಯೇ ಕಂಜಂಕ್ಟೈವಾ ಹೊರಗಡೆ ಬಂದಿರುತ್ತೆ, ಸೊ ಆನ್. ಪ್ರಿಲಿಮಿನರಿ ಮೆಡಿಕೇಷನ್ಸ್ಗೆ ಈ ಎಮ್ಮೆ ಸ್ಪಂದಿಸದೇ ಇರೋದ್ರಿಂದ ಒಂದು ಸಣ್ಣ ಆಪರೇಷನ್ ಮಾಡಿ ಈ ಕೀಮೋಸಿಸ್ಸಿಂದ ಊತ ಬಂದಿರೋ ಆ ಕಣ್ಣಿನ ಭಾಗವನ್ನು ತೆಗೆಯಲು ನಿರ್ಧರಿಸಲಾಯಿತು. ಮೊದಲು ಆ ಎಮ್ಮೆಗೆ ಅನಸ್ಥೀಷಿಯಾ ನೀಡಿ ರಿಸ್ಟ್ರೈನ್ ಮಾಡಿ ಮಲಗಿಸಲಾಯಿತು.
ಆನಂತರ ಕಣ್ಣಿನ ಆ ಊತ ಬಂದಿರುವ ಜಾಗವನ್ನು ಆಪರೇಟ್ ಮಾಡಿ ಸ್ವಲ್ಪವೂ ಅದರೊಳಗಡೆ ಉಳಿಯದಂತೆ ತೆಗೆದುಹಾಕಲಾಯಿತು. ಆಪರೇಷನ್ ಮಾಡೋಕ್ಕಿಂತ ಮುಂಚೆಯೇ ಫ್ರುಸಮೈಡ್, ಆ್ಯಂಟಿಹಿಸ್ಟಮಿನ್ ಆ್ಯಂಡ್ ವಿಶೇಷವಾಗಿ ತಣ್ಣೀರಿನ ಶಾಖ ಹಾಗೂ ಹೆವಿ ಆ್ಯಂಟಿಬಯೋಟಿಕ್ಸ್ ಏನು ಅವಶ್ಯಕತೆ ಇರಲ್ಲ. Dexamethasone, Gentamicin combination eye drops ಉಪಯೋಗಿಸ್ಬೋದು. ಇವೆಲ್ಲವುಗಳಿಗೂ ಎಮ್ಮೆಗಳು ಅಥವಾ ಜಾನುವಾರುಗಳು ಸ್ಪಂದಿಸ್ತಾ ಇದ್ದರೆ ಕೊನೆ ಆಪ್ಷನ್ ಆಗಿ ಆಪರೇಷನನ್ನು ಆಯ್ಕೆ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಕೇಸಲ್ಲಿ ಕೆಲವು ದಿನಗಳ ನಂತರ ಎಮ್ಮೆಯ ಕಣ್ಣು ನಾರ್ಮಲ್ ಸಹಜ ಸ್ಥಿತಿಗೆ ಬಂತು. ಕೊಟ್ಟಿಗೆಯ ಸ್ವಚ್ಛತೆ ಹಾಗೂ ಕೀಟಗಳ ನಿಯಂತ್ರಣದಿಂದ ಜಾನುವಾರುಗಳ ಕಣ್ಣಿನ ಇಂತಹ ತೊಂದರೆಗಳನ್ನು ತಪ್ಪಿಸ್ಬೋದು. Thank you for watching this video. Please share and subscribe my channel. Thank you one and all.